ಕೆಲವೊಂದು ವಿಷಯಗಳನ್ನು ಎಷ್ಟೇ ಕಷ್ಟದ ಪರಿಸ್ಥಿತಿ ಬಂದರೂ, ಎಷ್ಟೇ ಹತ್ತಿರದ ಬಂಧುಗಳಾದರೂ ಸ್ನೇಹಿತರಾದರೂ ಹೇಳಿಕೊಳ್ಳಬಾರದು. ಸ್ನೇಹಿತರು ಅಥವಾ ಸಂಬಂಧಿಕರು ಯಾರ ಜೊತೆಯಾದರೂ ನಾವು ಚೆನ್ನಾಗಿ ಮಾತಾಡಿದರೆ ನಮ್ಮ ಮನೆಯಲ್ಲಿ ಹಿರಿಯರು ಮನೆಯ ವಿಷಯದ ಬಗ್ಗೆ ಯಾರಿಗೂ ಏನು ಹೇಳಬಾರದೆಂದು ಹೇಳುತ್ತಿದ್ದರು. ಯಾಕೆಂದರೆ ಕೆಲವರ ಕಣ್ಣು, ನಾಲಿಗೆ, ಬಾಯಿ ಸರಿ ಇರುವುದಿಲ್ಲವೆಂದು. ಅದರಲ್ಲೂ ಕೆಲವರ ಕಣ್ಣಲ್ಲಿ ಮಚ್ಚೆ ಇದ್ದರೆ ಅವರು ಕೆಟ್ಟ ಮನಸ್ಸಿನಿಂದ ನೋಡಿದರೆ ಖಂಡಿತವಾಗಿಯೂ ಸರ್ವನಾಶವಾಗುತ್ತದೆ. ಹಾಗೆಯೇ ಕೆಲವರ ನಾಲಿಗೆಯಲ್ಲಿ ಮಚ್ಚೆ ಇದ್ದರೂ ಕೆಟ್ಟದಾಗಿ ಹೇಳಿದರೆ ಅದರ ಪ್ರತಿಫಲ ಕೆಟ್ಟದಾಗಿಯೇ ಇರುತ್ತದೆ ಎಂದು ಮನೆಯಲ್ಲಿ ಅಜ್ಜಿ ತಾತಂದಿರು ಹೇಳುತ್ತಿದ್ದರು. ಇದು ಮಾತ್ರ ಖಂಡಿತವಾಗಿಯೂ ಸರಿ ಇದೆ. ನಿಮಗೂ ಕೂಡ ಈ ಅನುಭವ ಆಗಿರಬಹುದು. ನೀವು ಯಾವುದಾದರೂ ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸಬೇಕು ಎಂದು ಮನಸ್ಸಿನಲ್ಲಿ ಯೋಚಿಸಿದರೂ ಅದನ್ನು ಕೂಡ ಯಾರಿಗೂ ಹೇಳಿಕೊಳ್ಳಬೇಡಿ. ಒಮ್ಮೆ ಹೇಳಬೇಕೆಂದರೆ ನೀವು ಆ ಕೆಲಸವನ್ನು ಮಾಡಿ ಯಶಸ್ವಿಯಾದರೆ ಮಾತ್ರ ಯೋಗ್ಯತೆ ಇದ್ದವರಿಗೆ ಅಥವಾ ಮನೆಯ ಸದಸ್ಯರ ಬಳಿ ಮಾತ್ರವೇ ಹೇಳಿಕೊಳ್ಳಿ. ಯಾಕೆಂದರೆ ನಮ್ಮ ಮನಸ್ಸಿನಲ್ಲಿ ಮೂಡಿರುವ ಒಳ್ಳೆಯ ಆಲೋಚನೆಗಳು ಕೂಡ ಬೇರೆಯವರ ಬಳಿ ಹೇಳಿಕೊಂಡರೆ ಅದು ಸಾಧ್ಯವಾಗದೇ ಇರಬಹುದು ಅಥವಾ ಆ ಕೆಲಸಗಳಿಗೆ ಕೆಟ್ಟ ಕಣ್ಣು ಬೀಳಬಹುದು. ಹಣ ಹೂಡಿಕೆ. ನಿಮ್ಮ ಆಪತ್ಕಾಲಕ್ಕೆ ಕುಟುಂಬಕ್ಕಾಗಿ ಎಲ್ಲಿಯಾದರೂ ಹಣವನ್ನು ಹೂಡಿಕೆ ಮಾಡಿದ್ದರೂ ಸಹ ಯಾರೊಂದಿಗೂ ಹೇಳಿಕೊಳ್ಳಬೇಡಿ. ನೀವು ಎಷ್ಟು ಹಣವನ್ನು ಹೂಡಿಕೆ ಮಾಡಿದ್ದೀರಾ ಎಂದು ತಿಳಿದು ನಿಮ್ಮ ಸಂಪಾದನೆಯನ್ನು ಕೂಡ ಲೆಕ್ಕ ಮಾಡಬಹುದು. ಇದರಿಂದಲೂ ಸಮಸ್ಯೆ ಪ್ರಾರಂಭವಾಗುತ್ತದೆ. ಮಂತ್ರ. ಕೆಲವೊಮ್ಮೆ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲು, ನಮ್ಮ ಕುಟುಂಬ ಅಭಿವೃದ್ಧಿಯಾಗಲು ಪೂಜೆ ಪುನಸ್ಕಾರಗಳ ಹೊರತಾಗಿಯೂ ದೀಕ್ಷೆಯನ್ನು ಪಡೆದಿರುವ ಗುರುವಿನ ಬಳಿ ಯಾವುದಾದರೂ ಗುಪ್ತ ಮಂತ್ರವನ್ನು ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಉಪದೇಶವನ್ನು ಪಡೆದು ಪಾಲಿಸುತ್ತಿದ್ದರೆ ಅದನ್ನು ಅಪ್ಪಿತಪ್ಪಿಯೂ ಯಾರೊಂದಿಗೂ ಹೇಳಿಕೊಳ್ಳಬೇಡಿ. ಒಂದು ವೇಳೆ ಹೇಳಿದರೆ ನೀವು ಅಂದುಕೊಂಡಂತಹ ಕೆಲಸಗಳಿಗೆ ಅಡೆತಡೆ ಆಗಬಹುದು ಅಥವಾ ಫಲ ಸಿಗದೇ ಇರಬಹುದು. ಸಂಪಾದನೆ. ಒಂದು ಕುಟುಂಬ ಅಭಿವೃದ್ಧಿಯಾಗಬೇಕು ಎಂದರೆ ಅತಿ ಮುಖ್ಯವಾಗಿ ಆ ಮನೆಯ ಸದಸ್ಯರ ಸಂಪಾದನೆ. ಸಂಪಾದನೆ ಇಲ್ಲದೆ ಜೀವನದ ಬಂಡಿ ನಡೆಯುವುದಿಲ್ಲ. ಸಂಪಾದನೆಯಿಂದ ಮನೆಯ ಅಭಿವೃದ್ಧಿಯು ಹಂತ ಹಂತವಾಗಿ ಏಳಿಗೆಯಾಗುತ್ತಿದ್ದರೆ ಮನೆ ಏಳಿಗೆ ಆಗುತ್ತಿದೆ ಎಂದು ನಿಮ್ಮ ಮನೆಯ ಸದಸ್ಯರ ಸಂಪಾದನೆ ಅಥವಾ ಯಾರ ಬಳಿಯಾದರೂ ಸಾಲ ಮಾಡಿದ್ದರೆ, ಮಾಡಿರುವ ಸಾಲವನ್ನು ತೀರಿಸಿದ್ದರೆ, ಒಟ್ಟಾರೆ ಯಾವುದೇ ರೀತಿಯ ಹಣಕಾಸಿನ ಸಂಬಂಧಪಟ್ಟಂತಹ ವಿಷಯಗಳನ್ನು ಸ್ನೇಹಿತರು ಅಥವಾ ಸಂಬಂಧಿಕರು, ಮನೆಯ ಅಕ್ಕಪಕ್ಕದವರೊಡನೆ ಯಾರ ಬಳಿಯೂ ಹೇಳಬಾರದು. ಒಂದು ವೇಳೆ ಅವರಿಗೆ ನಮ್ಮ ಸಂಪಾದನೆಯ ಬಗ್ಗೆ ತಿಳಿದರೆ ನೂರೆಂಟು ಮಾತನಾಡುತ್ತಾರೆ. ಮನುಷ್ಯನ ಕಣ್ಣು, ಮನಸ್ಸು, ನಾಲಿಗೆ ಯಾವ ಸಮಯದಲ್ಲಿ ಯಾವ ರೀತಿ ಸ್ಪಂದಿಸುತ್ತದೆ ಎಂದು ಹೇಳುವುದಕ್ಕೆ ಆಗುವುದಿಲ್ಲ. ಸಂಪಾದನೆ ಜಾಸ್ತಿ ಇದ್ದರೆ ಅವರಿಗೆ ಏನು ಬೇಕಾದಷ್ಟು ಸಂಪಾದನೆ ಇದೆ, ಸಾಲವಿದ್ದರೆ ಸಾಲ ಮಾಡಿ ಜೀವನ ನಡೆಸುತ್ತಿದ್ದಾರೆ, ಮಾಡಿದ ಸಾಲವನ್ನು ತೀರಿಸದೇ ಇದ್ದರೂ ಹೊಟ್ಟೆಗೆ ಹಿಟ್ಟು ಇಲ್ಲವೆಂದರೂ ಜುಟ್ಟಿಗೆ ಮಲ್ಲಿಗೆ ಹೂ ಎನ್ನುವ ಹಾಗೆ ಕೊಂಕು ಮಾತುಗಳನ್ನು ಆಡುತ್ತಾರೆ, ಹೊಟ್ಟೆ ಕಿಚ್ಚು ಪಡುತ್ತಾರೆ. ಇದರಿಂದ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ನಾವು ಮಾಡುವ ಕೆಲಸದಲ್ಲಿ ಉತ್ಸಾಹ ಕಡಿಮೆಯಾಗಿ ನಮ್ಮ ಆದಾಯವೂ ಕಡಿಮೆಯಾಗಬಹುದು. ಅವಮಾನ. ನಮಗೆ ಯಾರಿಂದಲಾದರೂ ಬೇಜಾರು ಅಥವಾ ನೋವು ಅವಮಾನವಾದರೆ ಯಾರೊಬ್ಬರಿಗೂ ಇದನ್ನು ಹೇಳಿಕೊಳ್ಳಬಾರದು. ಇಂದು ಮಿತ್ರರಾದವರು ನಾಳೆ ಶತ್ರುವಾಗಬಹುದು. ಒಂದು ವೇಳೆ ಹೇಳಿದರೆ ಮುಂದೆ ಯಾವಾಗಲಾದರೂ ಅವರು ಕೂಡ ಅದೇ ರೀತಿ ಕೆಟ್ಟದಾಗಿ ಮಾತನಾಡಿ ಅವಮಾನ ಮಾಡಿ ಮತ್ತಷ್ಟು ಕಣ್ಣೀರು ನೋವು ಆಗಬಹುದು. ಜಗಳ. ಒಂದು ಸಂಸಾರ ಎಂದ ಮೇಲೆ ಕೋಪ, ಜಗಳ, ಕಲಹ, ಮನಸ್ತಾಪ, ಅಳು, ಏಳು ಬೀಳು ಎಲ್ಲವೂ ಇರುತ್ತದೆ. ಸಾವಿಲ್ಲದ ಮನೆಯಿಂದ ಸಾಸಿವೆ ತಂದಂತೆ ಎನ್ನುವ ಹಾಗೆ ಜಗಳವಿಲ್ಲದ ಮನೆಯಿಲ್ಲ. ಮನೆಯಲ್ಲಿ ನಡೆಯುವ ಜಗಳವನ್ನು ಯಾರೆಂದಿಗೂ ಹೇಳಬಾರದು. ನಮ್ಮ ಜೊತೆ ಚೆನ್ನಾಗಿದ್ದು ನಮ್ಮ ಹಿಂದೆ ಮಾತನಾಡುವವರೇ ಜಾಸ್ತಿ. ಒಂದಕ್ಕೆ ಎರಡು ಸೇರಿಸಿ ಜಗಳವನ್ನು ಇನ್ನೂ ದೊಡ್ಡದಾಗಿ ಮಾಡುತ್ತಾರೆ. ನಮ್ಮ ಜಗಳ ಮೂರನೆಯವರಿಗೆ ತಿಳಿದರೆ ಅವರಿಗೆ ಹೇಗೆ ಬೇಕೋ ಹಾಗೆ ಬಳಸಿಕೊಳ್ಳುತ್ತಾರೆ. ಒಮ್ಮೊಮ್ಮೆ ನಾವು ಮಾಡುವ ಜಗಳಕ್ಕಿಂತ ಮೂರನೆಯವರ ಮಾತೇ ಜಾಸ್ತಿ ಆಗಿರುತ್ತದೆ. ಹಾಲಿಗೆ ಒಂದು ಹನಿ ನಿಂಬೆ ರಸ ಹಾಕಿದಂತೆ ಆಗುತ್ತದೆ. ಹಾಗಾಗಿ ಇಂತಹ ವಿಷಯಗಳನ್ನು ಯಾರೊಂದಿಗೂ ಹೇಳಿಕೊಳ್ಳಬಾರದು. ದಾನ. ದಾನ ಮಾಡುವುದರಿಂದ ಈ ಜನ್ಮ ಹಿಂದಿನ ಜನ್ಮಗಳ ಪ್ರತಿಯೊಂದು ಪಾಪಗಳು ಕಳೆದು ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾರೆ. ಆದರೆ ನಾವು ಮಾಡಿದ ದಾನದ ಬಗ್ಗೆ ನಾವಾಗಿಯೇ ಯಾರ ಬಳಿಯೂ ಹೇಳಬಾರದು. ಎಡಗೈಯಲ್ಲಿ ಕೊಟ್ಟಿರುವುದು ಬಲಗೈಗೆ ಗೊತ್ತಾಗಬಾರದು ಎನ್ನುವ ಹಾಗೆ ಇರಬೇಕು. ಒಂದು ವೇಳೆ ಹೇಳಿದರೆ ನೀವು ಮಾಡಿದ ದಾನಕ್ಕೆ ತಕ್ಕ ಪ್ರತಿಫಲ ಸಿಗುವುದಿಲ್ಲ. ವಯಸ್ಸು. ಕೆಲವೊಮ್ಮೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ, ಅಂದರೆ ಗೌರ್ನಮೆಂಟ್ ಡಾಕ್ಯುಮೆಂಟ್ ತಯಾರಿಸುವಾಗ, ಕೆಲಸ ಮಾಡುವ ಜಾಗದಲ್ಲಿ ಅಥವಾ ನಿಮ್ಮ ಮದುವೆಯ ಸಮಯದಲ್ಲಿ, ಇಂತಹ ಸಂದರ್ಭದಲ್ಲಿ ನಮ್ಮ ವಯಸ್ಸನ್ನು ಹೇಳಲೇಬೇಕಾಗುತ್ತದೆ. ಇದರ ಹೊರತಾಗಿ ಬೇರೆ ಯಾರು ಕೇಳಿದರೂ ನಿಮ್ಮ ವಯಸ್ಸನ್ನು ಹೇಳಬೇಡಿ. ಒಂದು ವೇಳೆ ವಯಸ್ಸನ್ನು ಹೇಳಿದರೆ ಅದನ್ನು ಲೆಕ್ಕ ಮಾಡಿ ಅದರ ಬಗ್ಗೆಯೇ ಪದೇ ಪದೇ ಮಾತನಾಡುತ್ತಾರೆ, ಹೀಯಾಳಿಸುತ್ತಾರೆ. ನಮಗೆ ಇಂತಹ ವಿಷಯಗಳಲ್ಲಿ ಕಷ್ಟವಾಗುತ್ತದೆ ಎಂದಾಗ ಅಪ್ಪಿತಪ್ಪಿಯೂ ಹೇಳಲೇಬಾರದು. ಆರೋಗ್ಯ ಮತ್ತು ಔಷಧಿ. ನಮ್ಮ ಆರೋಗ್ಯದ ಬಗ್ಗೆ ಅಥವಾ ನಮಗೆ ಯಾವುದಾದರೂ ಕಾಯಿಲೆ ಇದ್ದರೆ ನಾವು ಬಳಸುವ ಔಷಧಿಯ ಬಗ್ಗೆ ಯಾರೊಂದಿಗೂ ಹೇಳಿಕೊಳ್ಳಬಾರದು. ಅದನ್ನು ಕೂಡ ಒಂದಕ್ಕೆ ಎರಡು ಸೇರಿಸಿ ಮಾತನಾಡಿ ಅವಮಾನಿಸುತ್ತಾರೆ. ಹೊಗಳಿಕೆ. ನಾವು ಮಾಡುವ ಒಳ್ಳೆಯ ಕೆಲಸಗಳಿಗೆ ಯಾರಾದರೂ ಹೊಗಳಿದರೆ ಅಥವಾ ಸನ್ಮಾನ ಮಾಡಿದರೆ ಅದನ್ನು ನಾವಾಗಿಯೇ ಹೇಳಿಕೊಳ್ಳಬಾರದು. ಅಂಗವೈಕಲ್ಯ ಅಥವಾ ದೌರ್ಬಲ್ಯ.
ನಿಮ್ಮಲ್ಲಿ ಏನಾದರೂ ಅಂಗವೈಕಲ್ಯ ಅಥವಾ ದೌರ್ಬಲ್ಯಗಳಿದ್ದರೆ ಯಾರೊಂದಿಗೂ ಅಪ್ಪಿತಪ್ಪಿಯೂ ಹಂಚಿಕೊಳ್ಳಬೇಡಿ. ಇಂದು ನಮ್ಮವರೆಂದು ಹೇಳಿಕೊಂಡರೆ ನಾಳೆ ಬಹುಬೇಗ ಶತ್ರುಗಳಾಗಬಹುದು. ಯಾವ ಸಮಯದಲ್ಲಾದರೂ ಇದನ್ನು ದುರುಪಯೋಗ ಪಡಿಸಿಕೊಳ್ಳಬಹುದು. ಅಥವಾ ಅವರು ನಮ್ಮನ್ನು ನೋಡುವ ದೃಷ್ಟಿಯೇ ಬದಲಾಗುತ್ತದೆ. ಇದರಿಂದ ಇನ್ನಷ್ಟು ಸಮಸ್ಯೆ ನೋವುಗಳಾಗುತ್ತದೆ. ಆಸ್ತಿ. ಕಷ್ಟಪಟ್ಟು ದುಡಿದ ಸಂಪಾದನೆ ಮಾಡಿ ಆಸ್ತಿ ಅಂತಸ್ತನ್ನು ಪಡೆಯಲು ಎಷ್ಟೋ ವರ್ಷಗಳು ಬೇಕಾಗುತ್ತದೆ. ಆದರೆ ನಮ್ಮ ಬಳಿ ಇರುವ ಆಸ್ತಿ ಬಗ್ಗೆ ಕೆಲವೊಮ್ಮೆ ಯಾರಿಗಾದರೂ ಹೇಳಿದರೆ ಗಳಿಸಿರುವ ಆಸ್ತಿ ಕಡಿಮೆಯಾಗಬಹುದು. ಈಗಿನ ಕಾಲದಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಎಂದು ಹೇಳಲು ಸಾಧ್ಯವೇ ಇಲ್ಲ. ನಮ್ಮ ಜೊತೆ ಚೆನ್ನಾಗಿದ್ದು ನಮ್ಮ ಹಿಂದೆ ಮಾತನಾಡುವವರೇ ಜಾಸ್ತಿ. ಹೊಟ್ಟೆ ಕಿಚ್ಚು, ಕೆಟ್ಟ ಕಣ್ಣಿನಿಂದ ನಾವು ಏನು ಬೇಕಾದರೂ ಕಳೆದುಕೊಳ್ಳಬಹುದು. ನೆನಪಿರಲಿ, ಆಗಲೇ ಹೇಳಿರುವ ಹಾಗೆ ಯಾರ ಕಣ್ಣಲ್ಲಿ ನಾಲಿಗೆಯಲ್ಲಿ ಮಚ್ಚೆ ಇದೆಯೋ ಅವರ ಬಳಿ ನೀವು ಕಡಿಮೆ ಮಾತನಾಡಿದಷ್ಟು ಒಳ್ಳೆಯದು. ಜಾಸ್ತಿ ಮಾತನಾಡಿದರೆ ನಮಗೆ ನಾವೇ ಕೆಟ್ಟದ್ದನ್ನು ತಂದುಕೊಂಡ ಹಾಗೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.